ಮನ್ಯಾಗ
ನಾ ಮನೆಗೆ ನಾನ ಸಣ್ಣಕ್ರಿ.
ನಮ್ಮ ಮನ್ಯಾಗ ಕಾರ್ಬಾರ್ಗಿತ್ತೆ ಅಂದ್ರೆ ನಮ್ ಸರ್ ರೀ.
ಹ್ಮ್ ಶಾಣಕ್ಕೆ.
ದೋ ನಂಬರ್ ಕಾರ್ಬಾರ್ಗಿತ್ತೆ ಅಂದ್ರೆ ನಾನು, ತೀನ್ ನಂಬರ್ ಅಂದ್ರೆ ನಮ್ ರತ್ನ, ಚಾರ್ ಅಂದ್ರೆ ನಮ್ಮ ಅಕ್ಕ.
ಹ್ಮ್ ಇವೆರಡು ಜೋಡಿ ಮ್ಯಾಗ್ರಿ. ಇಲ್ಲಿ ಬಿಲ್ ಕೂಡ ಐತ್ ನೋಡ್ರಿ ಇಲ್ಲಿ ಎರಡ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಏನಪ್ಪ ಸರ್ ಸಿಸ್ಟರ್ ಅವರು ಈ ತರ ಗ್ರ್ಯಾಂಡ್ ಆಗಿ ರೆಡಿ ಆಗ್ಯಾರ ಅಂತೇಳಿ ಅನಿಸ್ತಿರ್ಬೇಕು. ಗ್ರ್ಯಾಂಡ್ ಆಗಿ ರೆಡಿ ಆಗಿ ಆಗಿನ್ರಿ, ಆದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದೀನಿ. ಅದೇನಂತ ಹೇಳಿ ನಾನು ಮತ್ತೆ ನಿಮ್ಗೆ ಮುಂದಿನ ದಿನದೊಳಗೆ ಹೇಳ್ತೀನಿ. ಸದ್ಯಕ್ಕ ಇಲ್ಲ ಇಲ್ಲೊಂದಷ್ಟು ಸೀರೆ ಶಾಪಿಂಗ್ ಮಾಡೀವಿ. ಯಾಕ ಏನು ಅಂತ ಹೇಳಿ ಈ ವಿಡಿಯೋದೊಳಗ ನಾನು ನಿಮ್ಗೆ ತೋರಿಸ್ತೇನೆ ಅಂತ ನೆಕ್ಸ್ಟ್ ಹಂಗೆ ವಿಡಿಯೋ ಮಾಡ್ಕೋತ ಹೋಗ್ತೀನಿ. ಆ ಯಾಕಂತಂದ್ರೆ ನನಗೆ ಹುಡುಗರು ಗಡ್ಬಿಡಿ ಒಳಗ ವಿಡಿಯೋ ಜಾಸ್ತಿ ಮಾಡಕ್ ಆಗವಲ್ದ. ಮತ್ತೇನ್ ಫಂಕ್ಷನಿಗೆ ಹೋಗಿದ್ದೆ ಅಲ್ಲೊಂದಿಷ್ಟು ವಿಡಿಯೋ ತಗೋಬೇಕಂತ ಅನ್ಕೊಂಡ್ರು ನಾನು ಓಂಕಾರನ್ನ ಮನ್ಯಾಗ ಬಿಟ್ಟು ಹೋಗಿದ್ದೆ ರೀ. ಅದಕ್ಕೂ ರೀಸನ್ನು ಹಿಂದಗಡೆ ಹೇಳ್ತೀನಿ, ಯಾಕಂದ್ರೆ ವಿಡಿಯೋ ಲೆಂತಿ ಆಗ್ತೈತಿ, ಟೈಮ್ ಕಡಿಮೆ ಐತಿ ನನಗ. ಇಲ್ಲೊಂದು ಮನೆಗೆ ಗೃಹ ಪ್ರವೇಶ ಬಂದೈತಿ, ಹಂಗಾಗಿ ಅಲ್ಲಿಗೆ ಹೋಗ್ಬೇಕಾಗೈತ್ರಿ, ಜಾಸ್ತಿ ಟೈಮ್ ಆಗೈತಿ. ಇದು ಸೀರೆ ಎಲ್ಲ ಪ್ಯಾಕ್ ಮಾಡ್ಬಿಡ್ತೀವಿ. ಒಂದ್ಸಲ ಪ್ಯಾಕ್ ಮಾಡಾದ್ಮೇಲೆ ಮತ್ತೆ ನಾವು ಇದನ್ನ ತೆಗ್ಯಾಕ ಆಗಂಗಿಲ್ಲ. ಹಂಗಾಗಿ ಇದಷ್ಟು ವಿಡಿಯೋ ತಗೊಂಡ್ರಾಯ್ತಂತ ಅರ್ಜೆಂಟ್ ಒಳಗ ಎಲ್ಲ ಸೀರೆ ನಾನು ನಿಮಗ ತೋರಿಸ್ತೇನೆ ಅಂತ ಬರ್ರಿ. ನಾ ಉಟ್ಟಿ ಸೀರೆ ಹೆಂಗೈತೆ ಅಂತ ಹೇಳ್ರಿ. ಇದ್ರಕಿಂತ ಮುಂಚೆ ಒಂದ್ಸಲ ಸೀರೆ ಉಟ್ಟಿನಿ. ಈ ಸೀರೆ ನೋಡ್ರಿ, ಹಾ ಆ, ಈ ಸೀರೆ ನೋಡ್ರಿ, ಇದು ನಮ್ಮ ರತ್ನಾಕಗ ಅಂತೇಳಿ ಫಸ್ಟ್ ಯಾವ ಕಾರ್ಯಕ್ರಮಕ್ಕೋಸ್ಕರ ತಗೊಂಡ್ವಿ ಅಂತ ಹೇಳ್ತೀವಿ.
ನಾ ಉಟ್ಕೊಂಡ್ ಸೀರೆನು ನಮ್ ಸರ್ ಒಂದರಿ.
ನಮ್ ಖುಷಿದ ಈಗ ನಮ್ ಸ್ನೇಹದ ಉಡ್ದಟ್ಟಿ ಮುಗ್ದೈತ್ ನೋಡ್ರಿ. ನೆಕ್ಸ್ಟ್ ನಮ್ ಖುಷಿದು ಉಡ್ದಟ್ಟಿ. ಆ ಇದನ್ನ ನಮ್ಮ ಅಕ್ಕ ಎಲ್ಲ ಬಿಚ್ಚಿ ತೋರ್ಸಾಳ, ನಾನೇನ್ ಬಿಚ್ಚಿ ತೋರ್ಸಕ್ ಹೋಗಲ್ಲ. ಈ ತರ ಸೀರೆ ಐತ್ರಿ, ಇದು ಒಂಥರ ಹಸಿರು ಕಲರ್ ಒಳಗ ಇದು ಬಂದೈತಿ, ಆರೆಂಜ್ ಕಲರ್ ಸೀರೆ ಹಿಂಗೈತ್ ನೋಡ್ರಿ. ಇದು ಜಂಪರ್ ಏನೈತಿ, ಇದು ಆರಿ ವರ್ಕ್ ಮಾಡಿಸ್ತಾರಲ್ರಿ ಈ ತರ. ಈ ಬಟ್ಟೆ ಶಾಪಿಂಗ್ ಎಲ್ಲಿ ಮಾಡಿವಿ ಅಂತ ಹೇಳಿ ಅದನ್ನು ಕೂಡ ಹಿಂದಗಡೆ ಹೇಳ್ತೀನಿ ನಾನು. ಆ, ಬಾಳ ಕಡಿಮೆದ್ರೊಳಗ ಚಲೋ ಸಿಗ್ತಾವ ಅಂದ್ರ ಒಂದೊಂದ್ ಪೀಸ್ ತಗೊಂಡ್ರ ಯೂಸ್ ಇಲ್ರಿ. ಇವಾಗ ನಾವ್ ಹೆಂಗ್ ತಗೊಂಡಿವಿ, ನಾಲ್ಕ್ ನಾಲ್ಕು ಸೀರೆ ತಗೊಂಡ್ರ ಸ್ವಲ್ಪ ಪರವಾಗಿಲ್ಲ. ಇದು ಒಂದು, ಇವೆರಡು ಜೋಡಿ ಮ್ಯಾಗ್ರಿ. ಇಲ್ಲಿ ಬಿಲ್ ಕೂಡ ಐತ್ ನೋಡ್ರಿ ಇಲ್ಲಿ ಎರಡ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ. ಸ್ವಲ್ಪ ಡಿಸ್ಕೌಂಟ್ ಒಳಗ ಹಾಕಿ, ಇಲ್ಲ ಅಂದ್ರ ಇವು ಸೀರೆ ನಾಲ್ಕ್ ಸಾವಿರ ಮೂರ್ ಸಾವಿರ ಬೀಳ್ತಾವಂತ್ರಿ. ಹಿಂಗ್ ನಾವು ಜಾಸ್ತಿ ತಗೊಂಡಿವಿ ಅಂತ ಹೇಳಿ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕಡಿಮೆ ಒಳಗ ಕೊಟ್ಟಾರ. ಎರಡ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಐತಿ. ಆ ಇವೆರಡು ಜೋಡಿ ಮ್ಯಾಗ ರೀ ಸೀರೆ. ಇದು ತಳಗಿತ್ತಲ್ಲ, ಹ್ಞೂ ಕರೆಕ್ಟ್. ಒಂದು ಖುಷಿಗಿರಿ, ಯಾವದನ್ನು ಉಡಿಸ್ಲಿ ಒಂದು ಖುಷಿಗೆ. ಮತ್ತ ಯಾವಾಗೆಲ್ಲ ಒಬ್ರೊಬ್ರಿಗೆ ಮಾಡ್ತಿದ್ರಂತ, ಈಗ ಇಬ್ರಿಬ್ರಿಗೆ ಅಂತ ಹೇಳಿ ಒಂದು ಸಿಂಧುಗ ಒಂದು ಖುಷಿಗೆ ಅಂತ ಹೇಳಿ ಸೇಮ್ ಆ ಸೀರೆ ತಗೊಂಡಿವಿ. ಅಂದ್ರೆ ಈಗ ಸ್ನೇಹಾಗ ಜೋಡಿಗೆ ಪಿಲ್ಲು ಇದ್ದ, ಅವು ಕೂಡ ಒಂದ್ ಶಾಲು ಶಲ್ಯ ಹಚ್ಚಿ ಅವು ಹೊಸ ಅರ್ಬಿ ತಗೊಂಡು ಅವು ಮಾಡಿತ್ತ. ಈ ಖುಷಿ ಒಬ್ಬೇಕ ಅಕ್ಕಳ ಅನ್ಕೊಂಡ್ ಕೇಸಿ ಅವ್ರ ತಂಗಿ ಸಿಂಧು ಅದ ಏನ್ ಅದಾಳಲ್ಲ, ಸಿಂಧುಗೋಸ್ಕರ ಮತ್ತೊಂದು ಹೊಸ ಸೀರೆ ತಗೊಂಡೇವಿ. ಆ ಇಬ್ಬರಿಗೆ ಜೋಡಿ ಮ್ಯಾಗ ಮಾಡ್ತಾರ ನೋಡ್ರಿ. ಮೂಗದೆಲ್ಲ ಚುಚ್ಚಿವಿ ಹನ್ನೊಂದು ವರ್ಷ ಇದಕ್ಕ ಅಂತಾರೆ ಹೆಣ್ಮಕ್ಳು ಇರ್ಬೇಕಂತೇಳಿ. ಕೂಸು ಹುಟ್ಟಿದ್ಲಿಂದನ ಚಲೋ ಆಗಿ ಫಂಕ್ಷನ್ ಅವ್ರ ಮುದುಕ್ರಾಗ ಹೋಗುತ್ತನಾನು ತವ್ರ ಮನಿಲಿಂದ ಆ ಫಂಕ್ಷನ್ ಹೋಗೋದು, ತವ್ರ ಮನಿಲಿಂದ ಆಕಿಗೆ ಏನ ಸಿಗೋ ಸೌಭಾಗ್ಯ ಇರ್ಬೋದು, ಪ್ರತಿಯೊಂದನು ಇರ್ಬೋದು, ಸಿಗ್ತಾನೆ ಹೋಗ್ತೈತಿ. ಗಂಡ್ ಮಕ್ಳಂದ್ರ ದೊಡ್ಡವ್ರಾದ್ಮೇಲೆ ಅವ್ರು ಸ್ಟಾರ್ಟ್ ಆಗತ್ರಿ. ಏನ್ ಮದ್ವಿ ವಯಸ್ಸಿಗೆ ಬರ್ತಾರಲ್ಲ, ಎಂಗೇಜ್ಮೆಂಟು, ಮದ್ವಿ, ಕುಬುಸ ಅದಾದ್ಮೇಲೆ ಅವ್ರದ್ದು ಸ್ಟಾರ್ಟ್ ಆಗುತ್ತೆ. ಆದ್ರೆ ಹೆಣ್ಮಕ್ಳದು ಹುಟ್ಟಿದ್ಲಿಂದಾನೇ ಸ್ಟಾರ್ಟ್ ಆಗತ್ರಿ. ಹಂಗತ್ತೆ ಫಂಕ್ಷನ್. ಈ ಸದ್ ನಾನು ಹೇಳಿದ್ನಲ್ರಿ ಅಲ್ಲಿ ಓಪನಿಂಗ್ ಹೋಗ್ಬೇಕು ಅನ್ಕೊಂಡು ಇವು ಸೀರೆ ನಮ್ಮ ಮಗ ಪ್ಯಾಕ್ ಮಾಡ್ತಾ, ಪ್ಯಾಕ್ ಮಾಡಿ ನಾನು ವಿಡಿಯೋ ಮಾಡೋದಾಗಲ್ಲ ಅಂತ ಹೇಳಿ ಇವ್ನ ತೋರ್ಸಿದ್ನಿ. ಎರಡು ಸೀರೆನೂ ಸೂಪರ್ ಅದಾವು. ಅಲ್ಲಿ ಬಿಚ್ಚಿ ಉಡ್ಸಿಂದ ಇನ್ನ ಚಂದ ಅನಸ್ತಾವು. ಅವ್ ಇಲ್ಲೇನ್ ಡ್ಯಾಮೇಜ್ ಬರಲ್ಲ, ಏನು ಬರಲ್ರಿ. ಕಲರ್ ಹಿಂಗ್ ಮ್ಯಾಲೇಜ್ ಮೇಲೆ ನೋಡ್ಕೊಂಡು ಮ್ಯಾಲೇಜ್ ಮೇಲೆ ನಾವು ಚಾಯ್ಸ್ ಮಾಡೀವಿ. ಈಗ ಏನೈತಿ ಅಲ್ಲಿ ಹೋಗಿಂದಾನೆ ಇವನ್ನೆಲ್ಲ ಓಪನ್ ಮಾಡೋದು. ಈಗ ಹಿಂಗೆಲ್ಲ ಮಡಿ ಮುಚ್ಚಿದ್ರೆ ನಮ್ಗೆ ಈಗ ಇದೇ ತರನ ಒಳಗೆ ಗಡಿ ಮಾಡೋ ಇಡಾಕ್ ಬರಲ್ಲ. ಹಂಗಾಗಿ ನೋಡ್ರಿ ಇವು ಮೂರು ಸೀರೆ ಈ ಸದ್ದ ನಾಗೂರಿಗ ಹೋಗು ನೋಡ್ರಿ. ಇವತ್ತು ಹೋಗ್ತಾರ ನಮ್ಮ ಅಕ್ಕಾರ, ನಾವ್ ಹೋಗಲ್ಲ.
ಬ್ಲೌಸ್ ಪೀಸ್ ಹಾಕಿನ ತೆಗ್ದೇನಾ?
ಇಲ್ವಾರ ಇದ್ರಿಂದ ಏನು ತೆಗ್ದಿಲ್ಲ.
ತಳಗದವ ನೋಡು, ಈ ಉಲ್ಟ್ ಇದು ಮಾಡು.
ಇಲ್ಲ,
ಏನೇಗಾರ ಹಾಕಿದ್ನಲ್ಲ.
ಇದಕ್ಕೊಂದಕ್ಕೆ ಹಾಕಿ ನೋಡಿ, ಇದಕ್ಕೈತಿ ಬ್ಲೌಸ್ ಪೀಸ್
ಹ್ಮ್
ಹಾಕಿದ್ದ ಮುಂದೆ. ಹಾಯ್ ಫ್ರೆಂಡ್ಸ್, ಬರ್ರಿ ನಾನೀಗ ಮತ್ತೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಊಟ ಮಾಡಿ ಅಂತೂ ಬಂದೀವ್ರಿ. ನೀರ್ ಬಂದವ್ರಿ ಫ್ರೆಂಡ್ಸ. ನಾವ್ ಏನ್ ಊಟ ಮಾಡಕ್ ಹೋಗಿ ಹಾ
ಬಂದ್ರಿ ಎಲ್ಲಿ ಊಟ ಮಾಡ್ತೀರಿ?
ಅಕ್ಕ ಮಕ್ಕರ್ದ ಗೃಹ ಪ್ರವೇಶ ಹೇಳಿನಲ್ಲ, ಊಟಕ್ಕೆ ಹೋಕ್ಕೀವ್ರಿ ಅಂತ.
ಹೇಳಿದ್ದೇನ?
ಹ್ಮ್ ಮತ್ತ ಊಟಕ್ಕೆ ಹೋಕ್ಕೀವ್ರಿ. ಇಲ್ಲ ಸೀರೆ ಪ್ಯಾಕ್ ಆದ್ರ
ನೋಡ್ರಿ ಅಕ್ಕ, ಸೀರೆ ಉಟ್ಕೊಂಡ್ ಬಿಟ್ಟು ಹೋಗತ್ತ ನಾನು ಮರ್ತಕ್ಕ.
ಹಿರಿಯರಂದ್ರ ಓಡಾಡಿ ದಗ್ದ ಮಾಡ್ಬೇಕು.
ಹೌದ್ರಿ,
ಸಿರಿ ನೀರ್ ಅಡಕತ್ತಿ ಈಗಾರ ಜಳಕ ಮಾಡಿ.
ದೊಡ್ಡೋರ್ ಹೇಳಿದ್ ಮಾತ ಸಣ್ಣ ಕೇಳ್ಬೇಕ್ರಿ. ಈಕಿ ಈಕಿ ಹೇಳಿದ್ ಮಾತ್ ನಾವ್ ಕೇಳ್ಬೇಕ್ ನೋಡ್ರಿ. ನಮ್ಮ ಮನ್ಯಾಗ
ನಾ ಮನೆಗೆ ನಾನ ಸಣ್ಣಕ್ರಿ.
ನಮ್ಮ ಮನ್ಯಾಗ ಕಾರ್ಬಾರ್ಗಿತ್ತೆ ಅಂದ್ರ ನಮ್ ಸರ್ ರೀ.
ಹ್ಮ್ ಶಾಣಕಿ.
ದೋ ನಂಬರ್ ಕಾರ್ಬಾರ್ಗಿತ್ತೆ ಅಂದ್ರ ನಾನು, ತೀನ್ ನಂಬರ್ ಅಂದ್ರ ನಮ್ ರತ್ನ, ಚಾರ್ ಅಂದ್ರ ನಮ್ಮ ಅಕ್ಕ.
ಹ್ಮ್ ಯಾಕಂದ್ರ ಶಾಣ್ಯರಿದ್ದವ್ರಿಗೆ ಕರಬರ್ತನ ಕೊಡ್ತಾರ, ಹಿಡಿತ ಹಿಡಿ ಹಿಡಿ ಕೊಡ್ತಾರ ಕೈಯಾಗ.
ಹೌದ್ ಹೌದ್ರಿ ವಾ. ಈಕಿ ಬಾಳ ಹುಚ್ಚದಾಳ್ರಿ ನಮ್ ಸರು.
ಹ್ಮ್
ಹುಚ್ಚ ಅಂದ್ರೆ ಏನ್ ಸಣ್ಣ ಪುಟ್ಟ ಹುಚ್ಚಿಲ್ಲ ಅಲ್ರಿ.
ಏ ಬಿಡ ಮಮ್ಮಿ, ಎಲ್ಲದನವ ಇದು ನೋಡು.
ಅದು ನೀನ್ ಮುಂಜಾನೆ ಬಿದ್ದಿ ಇಲ್ಲ ಅಪ್ಪು, ಈಗ ಬಿದ್ದಿ ಇಲ್ಲ
ಈ ಗುಂಡ್ ನೋಡ್ರಿ, ಈಗ ದವಾಖಾನಿಗೆ ಅಡ್ಡಾಡ್ ಬಂದಾನೀಗ. ಅಂದ್ರು ಇವ ಹಂಗ ಮೆತ್ತಗಾಗಲ್ರಿ ತೀರೆ, ಜರುಕ್ಕ ಮೆತ್ತಗಕ್ಕಾನ ಈಗ.
ಶ್ರೀ? ಮುಂಜಾನೆ ಹಿಂಗೆ ಮಾಡಿ ಬಿದ್ದಿದ್ಯಾ ನೀನ?
ಹ್ಮ್ ನಾನ್ ಬಿದ್ದಿ ನಾನ್ ಮಾತ್ ನೋಡಿದ್ರು ನೀನ ಮುಸುಡೆ ಆಗಾರ
ಬಾಯನ
ನೋಡ್. ಆಡೋದ್ ನೋಡ್ರಿ ನಮ್ ಶ್ರೀ ಮಸ್ತಿ ಹೆಂಗ್ ಮಾಡ್ತಾನ ನೋಡ್ರಿ.
ಏ ಇವ್ನಿ ಪಿಲ್ಲೆ ಒಟ್ಟ ಒಮ್ಮಗ ಹೊತ್ಕೋಬೇಕಂತ ನೀವು.
ಹ್ಮ್
ಇವನಿಗ ಅವ ಆಟ ಪಗಲ್ಲ.
ಹ್ಮ್ ಇಪ್ಪ ಇಪ್ಪ ಇಪ್ಪ.
ದುಮಿ ದುಮಿ ಅಂದ್ರ
ನೀರ್ ಬಂದಾವ್ರಿ. ಅಲ್ಲಿ ಊಟ ಮುಗಿಸಿ ಏನ್ ಬಂದ್ವಿ. ಈ ಸದ್ ನೀರ್ ಬಂದಾವ ಅಂದ್ರ ನೀವ ಅಂತ ಆಗೈತಿ. ಯಾಕಂದ್ರ ನಾವ್ ಬರಲ್ತಿಗ ಬಂದಿದ್ದು ನೀರೇ ಎಲ್ಲಿ ಸಾಲ್ತಾವ ಇಲ್ಲ ಅಂತ ಅನ್ಕೊಂಡಿದ್ವಿ. ತಿಕ್ಕುದು ತೊಳೆದು ತುಂಬುದು ಎಲ್ಲಾ ತೊಳಿದು ಒಟ್ಟು ಆತ್ರಿ, ಕಟ್ಟಿ ಗಿಟ್ಟಿ ತೊಳಿದು.
ಓ
ಈಗ ನೀವ ಅಂತ ಅನಿಸ್ತೊಂದಿಟ್ಟು
ಏ ಪಿಲ್ಲೆ ಹೌದು ಹೋಯ್ಕೊಂಬೋಗ್ರಿ.
ಓಮಗ್ ಒಂದ್ ಔಷಧ ಇತ್ತು, ಔಷಧ ಹಾಕಿದಿರಿ. ಇವತ್ತ ಊರಿಗೆ ಹೋಗೋದು ಇವ್ರದ್ದೇನೋ ಡೌಟ್ ರೀ, ನನಗೇನು ಗ್ಯಾರಂಟಿ ಇಲ್ಲ.
ಹೋಗಲ್ಲ ಇಲ್ಲ.
ಹಾ ಹೋಗಲ್ಲ ಅನ್ಲ?
ಹೋಗಲ್ಲ ಸೂರೇ ಹಾ, ಮಾರ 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 ಅಣ್ಣಕೋ ಅಣ್ಣಕೋ ಮಾರ.
ಹೌದಾ? ನೊಕೋ ಬಾಬಾ, ನೊಕೋ ಬಾಬಾ, ನೊಕೋ ತೆರಕು ನೈ ಹೋಯಗರೆ ಬಾಬಾ.
ಮಾರ್ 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 ಮಾರ್. ಹಾ, ಮಾರ್ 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 ಮಾರ್, ಹಾಕ್ ಹಾಕ್.
ನೀ ಸುಮ್ಮಿರಸ್ರಿ, ಏನ್ ಮಾಡ್ತಾನ ನೋಡೋಣ. ಸುಮ್ಮಿರಸ್ರಿ, ನೀ ಏನ್ ಮಾಡ್ತಾನ ನೋಡೋಣ. ಸೇಪು ನುಗ್ಗಿಸ್ಬಾರ್ದು ಅಪ್ಪಾಜಿ, ತಮ್ಮಿಲ್ಲವ.
ಯವ್ವಾ, ಖುಷಿ ಕುಂಡೆ ಹೋಗ್ಬಿಟ್ಟೈತ ಅವನಿಗೀಗ. ಇಲ್ಲ ಬೇಡಪ್ಪ, ಮುಂಜಾನೆ ಬಿದ್ದಿ ಇಲ್ಲ ನೀನೇ ಹತ್ತಿಲ್ ಬಿದ್ದು ಕೈ ಅಂತೇಳಿ ಕಟ್ತೀನಿ ನಿಂದ್ರು ನಾನು.
ಅದಿನ್ನೂ ಜೋಳಿಗೆ ಚಂದ ಆಗಿಲ್ಲ, ಚಂದನೂ ಆಗಿಲ್ಲ ಅದು ಜೋಳಿಗೆ.
ಹಾ,
ಏನ್ ಹ್ಮ್
ತಾಯಿಲ್ಲಮ್ಮ ತಾಯಿಲ್ಲಮ್ಮ. ಏ ತೊಂದ್ಬಿಡಿ, ದೊಡ್ಡ ದಮ್ಮ ಅಂತ ತಗೊಂಬ, ಭಾಳ ದಮ್ಮ ಇರ್ಬೇಕದು, ಮಸ್ತ್ ಬರಿ ಮುಡ್ಬೇಕು ನೋಡ ಅಂತ ತಗೊಂಬ.
ಅಯ್ಯ ಒಡ್ಯಾಕಲ್ಲ ಅವ್ವ, ಇಲ್ಲಿ ಇಡಾಕ ಇದ್ರ ಕಟ್ಟಿಗಿ
ಹೊಡ್ಯಾಕನ ಅಂತ
ತಂಬೋಗ್ ತಂಬೋಗಲ್ಲ. ಏ ಅಮ್ಮ ಕ್ಯಾ ಕರೆ ಬಾಬು ತೂ?
ಈ ಗಾಳಿ ಎದ್ಕೋತ ಒಂದು ಫ್ಯಾನಿನ ಗಾಳಿ. ಆಕಿನ ಬಂದು ಸಿಗಲ್ಲ ಅಂತ ಹೇಳಿದಷ್ಟೇ ತರಿಸಿರ್ತಾ ಅಂತ ಈಕಿ.
ಹೌದನ? ಇಡು bus. Okay done. Hi friends, ಬರ್ರಿಪ್ಪ ನಾವೀಗ ಮೊದ್ಲು ಸ್ಟಾರ್ಟ್ ಮಾಡತ್ತೀವಿ. ಮುಖದಾಗ ಒಂಚೂರು ಕಳೆನೇ ಇಲ್ಲ, ಮೈಯಾಗ ಒಂಚೂರು ಶಕ್ತಿನೇ ಇಲ್ಲ, ಹಂಗಾಗ್ಬಿಟ್ಟಿ ನಾನು. ಯಾಕಂತಂದ್ರೆ ಈಗ ಮಮ್ಮಿಯರು ಊರಿಗೆ ಹೋದ್ರಿ, ಸವಿತಕ್ಕ ಮತ್ತು ಮಮ್ಮಿ ಊರಿಗೆ ಹೋದ್ರ. ಖುಷಿದು ಉಡ್ದಟ್ಟಿ ಮಾಡೋ ಸಂಬಂಧ ರೇವಾರ ದಿನ ಉಡ್ದಟ್ಟಿ ಮಾಡ್ತಿದ್ರಿ ಖುಷಿದು. ನಾನು ಹೋಗ್ಬೇಕಾಗಿತ್ತು, ನಾನು ಯಾಕೆ ಹೋಗ್ಲಿಲ್ಲಪ್ಪ ಅಂತಂದ್ರೆ ಓಂಕಾರ ಟಾಯ್ಲೆಟ್ ಅದೆಲ್ಲ ಹತ್ತಿತ್ತು ನೋಡ್ರಿ, ಹಾಗಾಗಿ ಹೋಗ್ಲಿಲ್ಲ. ಅದು ಒಂದು ಇಲ್ಲೊಂದು ಫಂಕ್ಷನ್ ಇತ್ತು, ಮಂತ ನೋಡ್ಕೊಂಬಂದ್ರಿ. ಅದು ನೋಡ್ಕೊಂಡು ಬಂದು ಆದಮೇಲೆ ಡೈರೆಕ್ಟ ಮಮ್ಮಿ ಓಂಕಾರನ ಕರ್ಕೊಂಡು ದವಾಖಾನಿಗೆ ಹೋಗಿದ್ಲು. ನಿಮಗೆ ಗೊತ್ತು, ನಾನು ಹೇಳಿದ್ನಲ್ಲ ಇವಾಗ ಅಲ್ಲಿ ಊಟಕ್ಕೆ ಹೋಗಿ ಬಂದೇವ ಅಂತ ಹೇಳ್ಕೇಸಿ. ಊಟಕ್ಕೆ ಹೋಗಿ ಬರೋಣ ನೀರು ಬಂದಿದ್ದು, ನೀರು ಅದೆಲ್ಲ ತುಂಬಿ ಮಮ್ಮಿ ಮತ್ತೆ ನಾವೆಲ್ಲರೂ ಬಿಟ್ಟು ಅವ್ರು ಬಿಡಲೇ ಇಲ್ಲ, ಮಮ್ಮಿನ ಬಂದು ಕರ್ಕೊಂಡು ಹೋದ್ರಿ. ಅವರೆಲ್ಲ ಅಲ್ಲಿ ಊಟ ಮಾಡಿ ಬಂದರು. ಊಟ ಮಾಡಿ ಬಂದಾದ್ಮೇಲೆ ಒಂದು ಹತ್ತು ನಿಮಿಷ ಅಷ್ಟೇ ಕುಂತಾರೆ ಮಮ್ಮಿ. ಸೀದಾ ಮತ್ತು ಮಮ್ಮಿ ರೆಡಿ ಆಕೇಸಿ ಊರಿಗೆ ಹೋಗ್ತೀವಿ ಅಂತೇಳಿ ತಯಾರಾದರು. ಇಷ್ಟು ಗಡ್ಬಡ, ಇಷ್ಟು ಎಲ್ಲ ಫಂಕ್ಷನ್ ಮೈಮ್ಯಾಗೆ ಬಂದಾವ ಅಂತಂದ್ರೆ ಇವತ್ತು ಮಂತ ನೋಡ್ಕೊಂಡು ಬಂದಿದ್ದು ಒಂದು ಯಾರ್ದು ಏನು ಅಂತೇಳಿ ನಾನು ಹಾಗೆ ಹೇಳ್ಬಾರ್ದು. ಎಲ್ಲ ಒಂದು ರೀತಿಗೆ ಸಕ್ಸಸ್ ಆಗಲಿ ರೀ, ಅದಾದಮೇಲೆ ನಾ ಮತ್ತೆ ನಿಮಗೆ ಹೇಳ್ತೀನಂತ. ಸದ್ಯಕ್ಕೆ ನಿಮಗೆಲ್ಲ ಗೆಸ್ ಮಾಡಿದ್ರೆ ನಿಮಗೂ ಗೊತ್ತಾಗ್ತಿರ್ಬೋದು ಏನಂತೇಳಿ. ಗೆಸ್ ಮಾಡಿರಿ, ತಿಳ್ಕೊಂಡಿದ್ದವರು ಕಮೆಂಟ್ದೊಳಗೆ ಹೇಳ್ರಿ. ಏನಪ್ಪ ಅಂತಂದ್ರೆ ಹೋಗ್ಲಿಲ್ಲ ರೀ ಮಮ್ಮಿ. ಬಿಟ್ಲು. ಬಿಟ್ಟಾದ್ಮೇಲೆ ನಾನು ಅಂದೆ ದವಾಖಾನಿಗೆ ಹೆಂಗಿದ್ರು ತೋರಿಸ್ಕೊಂಬಂದು ಮಮ್ಮಿ ಬೇಡ, ನಾನು ಸೃಷ್ಟಿ ಇರ್ತೀವಂತ, ಅಲ್ಲಿ ನೀನು ಇರ್ಲಿಕ್ಕೂ ನಡೆಯಂಗಿಲ್ಲ ಹುಡ್ದಾಟಿಗೆ. ರತ್ನಾಕ್ನು ಒಬ್ಬೇಕಾಗ್ತಾಳ್ರಿ, ಆಕಿಗೂ ಏನೂ ಅರ್ಥ ಆಗಂಗಿಲ್ಲ. ಜಾಸ್ತಿ ಜನ ಒಂದು ಏಳ್ನೂರು ಜನ ಅಂತೇಳಿ ಅವ್ರು ಅನ್ಕೊಂಡು ಅದು ಅಷ್ಟು ಜನಕ್ಕೆ ಹೇಳಿದ್ರು ಅಂತ. ಅವ್ರದ್ದು ಬಡ್ಡಿ ಭಾಳ ರೀ. ಬಡ್ಡಿ ಅಂದ್ರೆ ಹಿಂಗೆ ರಿಲೇಷನ್ ಹಿಂಗೆ ಅಂತಾರಲ್ಲ ಹಂಗತೆ ಭಾಳ ಜನ ಅದಾರ. ಹಾಗಾಗಿ ಸ್ವಲ್ಪ ದೊಡ್ಡದೇ ಮಾಡ್ಬೇಕು ಅನ್ಕೊಂಡಾರ. ನಂಗೇನು ಗೊತ್ತಾಗಲ್ಲ ಮಮ್ಮಿ, ನೀ ಬಾ ಬಾ ಅಂತೇಳಿ ಮನೇಲಿಂದಾನೇ ಕೈ ಹಚ್ಚಿದ್ಲು ಮಮ್ಮಿಗೆ. ನಾನು ಮತ್ತೊಂದು ಎರಡು ದಿನ ಇಲ್ಲಿ ಬಂದಿದ್ದಕ್ಕೆ ಓಂಕಾರ ನಿನ್ನೆ ನಿನ್ನೆ ಹೋಗೋರಿದ್ರು, ನಿನ್ನೆ ಹಿಂಗೆ ಮತ್ತು ನಾವು ನೋಡಕ್ಕೆ ಹೋಗೋಣ ಹಂಗೆ ಹಿಂಗೆ ಅಂತೇಳಿ ನಾನು ಕ್ಯಾನ್ಸಲ್ ಆಯಿತು. ಸಂಜೆ ಕಡೆ ತಯಾರಾದ್ರ ಅನ್ಕೊಂಡಿದ್ರು, ಮತ್ತೆ ಏನು ಮಾಡ್ಬೇಕು ರೀ. ಆ್ಯಕ್ಚುಲಿ ಮಮ್ಮಿ ಇಲ್ಲೇ ಇರ್ತಿದ್ಲು, ಸೃಷ್ಟಿ ಸುಜಾತಕ್ಕ ಸವಿತಕ್ಕ ಎಲ್ಲರೂ ಹೋಗೋರಿದ್ರು. ಇದು ನಾ ಏನಂತ ಎಂದಾಗ ಹೇಳ್ತೀನಿ ಅಂತ ಹೇಳಿಲ್ಲ ಫಂಕ್ಷನ್. ಮತ್ತು ಅದು ಸ ಬಂದಾಗ ನನ್ನ ಮೊಬೈಲಾಗ ನೋಡಿ ಅರ್ಥ ಆಗುತ್ತೆ, ಸುಮ್ಮನೆ ಯಾಕೆ ಅಡ್ವಾನ್ಸ್ ನಾವು ಮಾತಾಡೋದು ಅಂದ್ಕೊಂಡು ಏನು ಹೇಳಕತ್ತಿಲ್ರಿಪ್ಪ ನಾನು. ಈಗೇನೈತಿ ಸವಿತಕ್ಕ ಮಮ್ಮಿ ಇಬ್ಬರೇ ಹೋಗ್ಯಾರ, ನಾನು ಸೃಷ್ಟಿ ಮನ್ಯಾಗ ಅದೀವಿ. ಓಂಕಾರ ಟಾಯ್ಲೆಟ್ ಹತ್ತಿತ್ರಿ. ಅಲ್ಲಿಂದ ಬಂದೀವಿ. ನಮ್ಮದು ಮನೆ ಬೋರ್ ನೀರು ರೀ, ನಮ್ಮದು ಬೋರ್ ನೀರು. ಅಲ್ಲಿಂದ ಅದು ಕಾಸೆ ಕುಡ್ಸಿನಂದ್ರೂ ಕೂಡ ಅದು ಹೆಂಗಾಗೈತೋ ಏನೋ ಗೊತ್ತಿಲ್ಲ. ಅಲ್ಲಿಂದ ಬಂದು ಅಕ್ಕರ ಮನ್ಯಾಗ ಅವ್ರದ್ದು ಬೋರ್ ಐತಿ, ಅಲ್ಲಿನೂ ಬೋರ್ ನೀರು, ಅದನ್ನು ಕಾಸು ಕುಡ್ಸೀನಿ. ಅಲ್ಲೊಂದು ನಾಲ್ಕು ದಿನ ಆಗಾನ ಇಲ್ಲೊಂಥರ ಮಳೆ ಇನ್ನೂ ಇತ್ತಂತ್ರಿ, ಬರ್ಬೇಕಾಗಿತ್ತಂತ ಮಳೆ ಒಟ್ಟ ಬಂದಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕೇಳ್ತೀನಿಲ್ಲ, ಅವರು ಹೇಳ್ತಾರಿಲ್ಲ ಒಟ್ಟ ಮಳೆ ಬಂದೇ ಇಲ್ಲ ಸರ್ ಇಲ್ಲಿನೂ ಅಂತೇಳಿ. ಹಂಗಾಗಿ ಒಂಥರ ಅರ್ಜಾಡ್ ಇಟ್ಟಂಗೆ ಆಗೈತಿ. ಮತ್ತು ಆ ಕಡೆ ಈ ಕಡೆ ದೌಡಿ ಹಲ್ಲು ಈ ಕಡೆ ಎರಡು ಈ ಕಡೆ ಎರಡು ನಾಲ್ಕು ಬಂದವ್ರಿ ಈಗ. ಇನ್ನ ಎರಡು ಸಣ್ಣ ಈ ಒಂಥರ ಟುಮು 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 ಅನ್ನಂಗೆ ಉಬ್ಬಿದಂಗಾಗಿ ಒಂದಿಷ್ಟೇ ಮ್ಯಾಗ ಚರ್ಮ ಐತಿ, ಅದ್ರ ಒಳಗ್ಲಿಂದನ ಒಂದಷ್ಟು ಬಿಳಿ ಕಾಣ್ತೈತಿ. ಹಾಗಾಗಿ ಓಂಕಾರಾಗ ಟಾಯ್ಲೆಟ್ ಹತ್ಬಿಟ್ಟೈತ್ರಿ. ಮತ್ತು ಉಲ್ಟಿರಿ ಅದ್ರೊಳಗೆ. ಊಟ ಮಾಡ್ಸೋದನ್ನ ಏನೂ ಇರಲ್ರಿ. ಊಟ ಮಾಡಿಸಿ ಒಂದಷ್ಟು ನೀರು ಕುಡಿಸಿ ಒಂಚೂರು ಆ ಕಡೆ ಈ ಕಡೆ ಅಡ್ಡಾಡಕತ್ತ ನಾವು ಸಂಕಟ ಸ್ಟಾರ್ಟ್ ಆಗಿಬಿಡ್ತೈತಿ. ಅಮ್ಮ ಅಮ್ಮ ಅಂತ ಅಳಕ್ಕೆ ಚಾಲು ಮಾಡ್ತಾನೆ, ಅವಾಗ ಉಲ್ಟಿ ಆಗ್ಬಿಡ್ತೈತಿ. ಈಗ ಮಾತಾಡಕತ್ತೀನಿ ನನಗೂ ಒಂಥರ ಇದು ಆದಂಗೆ ಆಗತ್ತೆ ರೀ. ಯಾಕಂತರ ಅಂದ್ರೆ ಅದನ್ನ ನೋಡಿ ಬಳದು ಒಂಥರ ಬ್ಯಾಸ್ರದಂಗೆ ಆಗೈತಿ. ಈಗ ಸೃಷ್ಟಿ ಊಟ ಮಾಡ್ಯಾಳಂದ್ರೆ ಮಾಡಿ ನೀನು ಅಂತೇಳಿ ನನಗೂ ಅನ್ನಕತ್ತಾಳ, ಆಗವಲ್ದ್ರಿ ನನಗೆ. ಮಖನೂ ನೋಡ್ರಿ ನಂದು ಒಂಥರ ಏನೂ ಇದನ್ನೇ ಇಲ್ಲ ನಂಗೆ ಆಗ್ಬಿಟ್ಟೈತಿ ಒಂಥರ. ನಂಗೆ ಅದ್ರ ಮಕ್ಳಿಗೆ ಏನಾರ ಒಂದು ಸ್ವಲ್ಪ ಏನಾದರೂ ಗಡ್ಬಡ್ ಇಟ್ಟಂಗೆ ಆಗ್ಬಿಡ್ತೈತಿ ರೀ ನನಗೆ. ನನಗೂ ಒಂಥರ ಉಲ್ ಉಲ್ಟಿ ಬಂದಂಗೆ ಆಗುತ್ತೆ, ಮಾಡೋದಾಗಲ್ರಿಪ್ಪ. ಹುಡುಗರ್ದು ನೋಡೋದು ಆಗೋದಿಲ್ಲ, ಅದು ಎಲ್ಲ ಮಾಡಿ ಒಂಥರ ನನಗೆ ಹಿಂಗೆ ಆಗ್ತೈತಿ, ಹುಡುಗ ಹೆಂಗೆ ಆಗ್ಬಾರ್ದು, ಯಾ ಹಲ್ಲು ಬರ್ತಾವೋ ಏನೋ ಒಂಥರ ತಲೆ ಬ್ಯಾಸ್ರದಂಗೆ ಆಗ್ಬಿಟ್ಟೈತಿ. ನನ್ನ ಸಂಬಂಧ ಪಾಪ ನಮ್ಮ ಸೃಷ್ಟಿ, ನಮ್ಮ ಅಕ್ಕ ಅಡ್ವಾನ್ಸ ಹೇಳಿದ್ಲು ನಮ್ಮ ಸೃಷ್ಟಿಗೆ ಯಾರು ಬರ್ಲಿಕ್ಕೆ, ಸೃಷ್ಟಿ ಕೆಲಸನೂ ಮಾಡ್ತಾಳ, ಮನೆಗೆ ಒಂಥರ ಹೆಲ್ಪ್ ಆಕಾಳ ನನ್ನ ಕೈಯಾಗ ಅಂತೇಳಿ.
ಆಕಿ ನನ್ನ ಸಂಬಂಧ ಉಳ್ಕೊ ಉಳ್ಕೊಂಡ್ಲರಿ. ನಮ್ಮ ಮತ್ತು ನಮ್ಮ ಅಕ್ಕ ದೊಡ್ಡ ಅಕ್ಕನೂ ಹೋಗ್ಲಿಲ್ಲ, ಆಕಿಗೂ ಸ್ವಲ್ಪ ಜ್ವರ ಅದು ಇದು ಬಂದವು. ಆಕಿ ಇರ್ಲಿಕ್ಕೂ ಅವ್ರ ಮನೆಗೆ ಫಂಕ್ಷನ್ ನಡೀದೆ ಇವಾಗ, ಆಕಿ ಇರ್ಲಿಕ್ಕೂ ಸಜ್ಜಾಗಂಗಿಲ್ಲ. ಸೊ ಖುಷಿದು ಏನೈತಿ ರವಿವಾರ ಫಂಕ್ಷನ್ ಐತ್ರಿ, ಮತ್ತು ಮಂಗಳವಾರ ದಿನ ಇನ್ನೊಂದು ಫಂಕ್ಷನ್ ಬರ್ತದೆ ನಮ್ಮ ಮನ್ಯಾಗ, ದೊಡ್ಡ ಫಂಕ್ಷನ್ನ. ಹಾಗಾಗಿ ನಮ್ಮ ಅಕ್ಕ ಅವತ್ತಿಂದ ಅವತ್ತೇ ಹೋಗೋಕ್ಕಾಗುತ್ತೆ ರೀ. ಇಲ್ಲ ನಾಳೆಗೆ ನೋಡ್ತಾಳ್ರಿ, ನಾಳೆ ಸಂಜೆಗೆ ಹೋಗ್ತಾಳೆ, ಇಲ್ಲಾಂದ್ರೆ ಅವತ್ತಿಂದ ಅವತ್ತೇ ಹೋಗಿ ವಾಪಸ್ ನಾವು ಅವತ್ತಿಂದ ಅವತ್ತೇ ಬಂದ್ಬಿಡೋರಿದ್ದೀವಿ. ಒಂದೇ ದಿನ ಗ್ಯಾಪ್ ರೀ, ರವಿವಾರ ಆಗ್ತೈತಿ, ಸೋಮವಾರ ಒಂದಿನ ಅಷ್ಟೇ ಗ್ಯಾಪು. ನಾವೇನಾದ್ರೂ ಕಾರ್ಯಕ್ರಮಕ್ಕೆ ಅದು ರೆಡಿ ಮಾಡ್ಕೋಬೇಕಂದ್ರೆ ಸೋಮವಾರ ಒಂದೇ ದಿನ ಟೈಮು, ಮತ್ತು ನಾಳೆ ಒಂದೇ ದಿನ ಟೈಮ್, ಶನಿವಾರ ಸೋಮವಾರ ಇವೆರಡು ದಿನ ಅಷ್ಟೇ ಟೈಮ್ ಅದಾವು. ಊಟದ್ದು ಬಟ್ಟೆ ಬರೀ ಇಂಥವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಂದ್ರೆ ಇವೆರಡೇ ದಿನ. ನಾಳೆ ಒಂದಿನ ಇರ್ತಾಳೆ, ನಾಳೆ ಸಂಜೆಗೆ ಹೋಗ್ಬೇಕಂದ್ರೆ ಮುಂಜಾನೆಯಿಂದ ಸಂಜೆ ತನಕ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಅಲ್ಲಿ ಹೋಗಿ ಅವತ್ತಿಂದ ಅವತ್ತೇ ಬರ್ತಾರಂದ್ರು ಸೋಮವಾರ ಒಂದೇ ದಿನ ಅವ್ರು ಫಂಕ್ಷನ್ ಮಾಡ್ಕೋಬೇಕು, ಮಂಗಳವಾರ ದಿನನೇ ಮತ್ತೊಂದು ಫಂಕ್ಷನ್ ಬರ್ತೈತಿ. ಟೈಮ್ ಇಲ್ಲ, ಹಂಗಾಗಿ ನಮ್ಮ ಅಕ್ಕ ಹೋಗಲಿಲ್ಲ. ಮತ್ತು ನಮ್ಮ ಮಮ್ಮಿ ನಾನಂದ್ರೆ ಸೃಷ್ಟಿ ನಾನು ಇರ್ತೀನಿ ಮಮ್ಮಿ, ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ, ದವಾಖಾನಿಗೆ ತೋರಿಸಿ ಒಮ್ಮಗ ಚಲೋ ಅದಾವ. ಮತ್ತು ಸಂಡಾಸ ಎಂಥ ದವಾಖಾನಿಗೆ ತೋರಿಸ್ತೀವಿ ಅಂದ್ರೆ ಒಂದೇ ದಿನಕ್ಕನೇ ಕಮ್ಮಿ ಆಗೋದಂತೂ ಸುಳ್ಳ್ರಿ. ನಾನು ಗೋವಾದಾಗ ಎಷ್ಟು ತೋರ್ಸೀನಿ, ಚಲೋ ಚಲೋ ದವಾಖಾನಿಗೆ ಹೋಗ್ತೀವಿ ಅಂದ್ರೆ ಅವು ಮತ್ತು ಔಷಧರ ಮೈಗೆ ಹತ್ತಬೇಕಲ್ರಿ, ಅಲ್ಲಿ ತನಕ ಸ್ವಲ್ಪ ಟೈಮ್ ತೊಗೊಂಡು ನೋಡ್ಬೇಕಾಗತ್ತೆ ನಾವು. ಯಪ್ಪ ಬಂದೀನಿ ಬಂದಿರ್ರಿಪ್ಪ ಫ್ರೆಂಡ್ಸ, ನಮ್ಮ ಮಕ್ಳಿಗೆ ನೆಗಡಿ, ನನಗೆ ನೆಗಡಿ, ಆಮೇಲೆ ಏನೈತಿ ಇದು ಸಂಡಾಸ ಅದು ಇದು ಅನ್ನೋ ನಮ್ಮ ಮನೆಯವರು ಫೋನ್ ಮಾಡಿ ಹಿಂಗೆ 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 ಅಂತ ಹೇಳಿದ್ನಿ, ಅವ್ರು ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ನಿಂಗೆ ಮುಂಚೆ ಹೇಳಿದ್ನಿ ಸುಮ್ಮನೆ ನನ್ನ ಕೂಡನ ಬಂದ್ಬಿಡು ನೀನು ಅಂತೇಳಿ. ನನಗೆ ನಾನೇನು ಅನ್ಕೊಂಡೆ ರೀ, ಮಳಿಗ ಮಳೆ ಇರ್ತೈತಿ ಅಲ್ಲಿ ಗೋವಾದಾಗನು ಸಿಕ್ಕಾಪಟ್ಟೆ ಮಳೆ ಇರ್ತೈತಿ. ಅಲ್ಲಿ ಇವಾಗ ಹೋಗಿ ನಾನು ಅಲ್ಲಿ ಸಿಕ್ಕಾಕೊಂಡೆಪ್ಪ ಅಂತಂದ್ರೆ ಎರಡೂ ಮಕ್ಕಳು ಮನ್ಯಾಗೆ ಇರೋದು ಅವ್ರಿಗೆ ಬ್ಯಾಸರದಂಗೆ ಆಗ್ತೈತಿ, ಒಲ್ಲೆ ಹಂಗೆ ಹಿಂಗೆ ಈ ಥರ ಯೋಚನೆ ಮಾಡಿದೆ ರೀ ನಾ. ಈ ಥರ ಯೋಚನೆ ಮಾಡಿ ಹೋಲ್ ಬಿಡಪ್ಪ ಇಲ್ಲೇ ಇದ್ರಾಯ್ತು ಅಂದ್ಕೊಂಡು. ಆದ್ರೆ ಮನೆಯವರಿಗೆ ಫೋನ್ ಮಾಡಿ ಈಗ ಕೇಳ್ತಿರ್ತಿಲ್ಲ, ಮಳೆ ಇಲ್ಲಿ ಹೆಂಗೆ ಕಟ್ಟಾಗೈತಲ್ಲ ಇಲ್ಲಿ ಥರನ ಅಲ್ಲಿನೂ ಪೂರ್ತಿ ಅಂದ್ರೆ ಪೂರ್ತಿ ಕಟ್ಟಾಗ್ಯದಂತ್ರಿ, ಒಟ್ಟು ಮಳೆ ಅನ್ನೋದೇ ಇಲ್ಲ ಅಂತ ಅಲ್ಲಿನೂ. ಹಂಗಾಗಿ ನಾಕಿ ಹೇಳಿದ್ರೆ ಕೇಳಲಿಲ್ಲ, ನೀ ಹೇಳಿದ್ರೆ ಕೇಳಲಿಲ್ಲ ಅಂತಾರೆ. ಯಾರ ಕೈ ಅಂದ್ರೆ ಎಲ್ಲಿದ್ದರೂ ಅವು ಬರು ಇದ್ರೆ ಬಂದೇ ಬರ್ತಾವೆ, ಅದಕ್ಕೇನು ಸಂಬಂಧ ಇಲ್ಲ. ಆದ್ರೆ ನಮ್ಮ ಮನೆಯವ್ರ ತಲೆಯಾಗ ಅಲ್ಲಿ ಹೋಗೋಣ, ಇಲ್ಲಿ ಜಾಸ್ತಿ ಹೆಂಗೆ ಆಡ್ತಾರೆ ನಮ್ಮ ಕಡೆ ಹುಡುಗರು ಈ ಥರ ಆಟ ಆಡೋದು ಅದು ಇದು. ಮೊಸ್ರಿಗೆ ಅವಾಗ ಎಷ್ಟು ಸಿಕ್ಕಾಪಟ್ಟೆ ಜ್ವರ ಬರ್ತಿದ್ವು, ಅವಾಗ ಇನ್ಫೆಕ್ಷನ್ಲಿಂದನೇ ಜಾಸ್ತಿ ಬರ್ದು, ಯೂರಿನ್ ಇನ್ಫೆಕ್ಷನ್ ಹೆಂಗೋ ಸುಡ್ಗಾಡು ಗೊತ್ತಿಲ್ಲ. ಹಂಗಾಗಿ ಅವ್ರಿಗೆ ಅದೊಂದು ಹೆದ್ರಿಕೆ, ಆ ಕಡೆ ಎಲ್ಲ ಆಡ್ತಾನ ಮಣ್ಣು ಗಿಣ್ಣು ಅಲ್ಲೆಲ್ಲ ಅಷ್ಟು ಸಿಗಂಗಿಲ್ಲ ನೋಡ್ರಿ. ಇಲ್ಲೆಲ್ಲ ಚರಂಡಿ ಬಿರಂಡಿ ಮತ್ತು ಎಷ್ಟು ನಾವು ಕಾಯ್ತೀವಂದ್ರೂ ಚಾನ್ಸ್ ಇದು ಆಗಂಗಿಲ್ಲ, ನಮಗೆ ನೋಡೋಕೆ ಆಗಂಗಿಲ್ಲ. ಅದ್ರದ್ದೊಂದು ಅವ್ರಿಗೆ ಭಾಳ ಭಯ ಇತ್ತು. ಅದು ನಿಜಕ್ಕೂ ಹಾಗೆ ಆಗಿ ಹೋಗ್ಬಿಡುತ್ತೆ. ನೆಗಡಿದೆ ನನಗೆ ತೊಂದರೆ ಇದ್ದಿದ್ದಿಲ್ಲ ರೀ, ಯಾಕಂದ್ರೆ ಹವಾ ಅಂತಂದ್ರೆ ನಮ್ಮ ದೊಡ್ಡೋರ್ಗೇನೆ ಫರಕ್ ಬೀಳುತ್ತೆ, ಮತ್ತು ಮಕ್ಳಿಗೆ ಅಂದ್ರೆ ಏನಂತೇಳಿ ಟೆನ್ಷನ್ ಇದ್ದಿಲ್ಲ. ಟಾಯ್ಲೆಟ್ ಒಂದು ಓಂಕಾರನ ಸಂಬಂಧನೇ ಸ್ವಲ್ಪ ಯಾಕೋ ಭಾಳ ಇದು ಆದಂಗೆ ಆಗೈತಿ. ನಮ್ಮ ಸೃಷ್ಟಿ ಪಾಪ ಏನೂ ಅನ್ಲಿಲ್ಲ ರೀ ಸೃಷ್ಟಿ, ನಾನು ನೀನು ಇದ್ದು ಬಿಡು, ನಾ ಹೋದ್ರೆ ಹೋಗ್ಲಕ್ಕ ಅಂತೇಳಿ ನಾನು ಆಯ್ತಾಳ ಆಂಟಿ ಅಂತೇಳಿ ಇದ್ದಕ್ಕಿ ಒಂದು ಮಾತು ಬಿಟ್ಟು ಅನ್ಲಿಲ್ಲ.
ಯಪ್ಪ, ಊಟಕ್ಕೆ ನೋಡಿ ಮಜ್ಜಿಗೆ ಸಾರು ಅನ್ನ ಎಲ್ಲ ಮಾಡ್ಯಾಳ. ಅದೇನೋ ಹೊಸ ಥರ ಶೇಂಗಾ ಮಿಕ್ಸಿಗೆ ಹಾಕಿ ಅದೆಲ್ಲ ಏನು ಉಣ್ ಉಣ್ಣಂಟೆ ಉಣ್ಣಂಟೆ ಅನ್ನಕತ್ತಾಳ. ನನಗೇನು ಊಟ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ ರೀ. ಯಾಕಂತಂದ್ರೆ ಹಿಂಗೆ ಮಕ್ಳಿಗೆ ಏನಾರ ಆದ್ರೆ ನನ್ಗೆ ಜೀವ ನಂದೇ ಇದು ಆದಂಗೆ ಆಗ್ಬಿಡ್ತೈತಿ. ಈಗ ಒಂಥರ ಮಾತಾಡೋಕ್ಕೂ ನಂದು ನೆಗಡಿ ಅದೆಲ್ಲ ನಾ ತಡ್ಕೋತೀನಿ, ಆದ್ರೆ ಓಂಕಾರ ಉಲ್ಟಿ ರೀ. ಊಟ ಮಾಡಿಸಿ ಒಂದು ಸ್ವಲ್ಪ ಅಡ್ಡಾಡೋದ್ರೊಳಗನೆ ಎಲ್ಲ ಉಂಡೆ ತೆಗೆದು ಬಿಡ್ತಾನೆ ರೀ, ಒಂದಿಷ್ಟು ಹೊಟ್ಟೆಗೆ ನಿಂದ್ರಲ್ಲ. ಮತ್ತು ಅದಾದಮೇಲೆ ಮತ್ತು ಔಷಧ ಒಂದು ಅದಾವಲ್ಲ ರೀ, ಅವನ್ನೆಲ್ಲ ಮೈಗೆ ಹತ್ತಾವ ಅಂದ್ಕೊಂಡು ಮತ್ತೆ ಎರಡು ಚಮಚ ಮಾಡಿ ತಿನ್ನಿಸಿ ಸ್ವಲ್ಪ ಸಮಾಧಾನ ಮಾಡಿ ಮಲ್ಕೊಳ್ಳೋದು. ಅವ್ರು ಯಾವತ್ತಿಗೂ ಜಲ್ದಿ ಮಕ್ಕೊಳ್ತಾ ಇದ್ದಿಲ್ಲ ರೀ. ನಿಮ್ಗೆ ಎಷ್ಟೋ ಸಲ ನಾನು ವಿಡಿಯೋದೊಳಗೆ ಹೇಳೀನಿ. ಅಂದ್ರೆ ನಮ್ಮ ಓಂಕಾರ ಮತ್ತು ಶ್ರೀ ಹತ್ತರೊಳಗೆ, ಹತ್ತಂತೂ ದೂರ ಐತೆ, ನಾವು ಮಕ್ಕೊಳಕ್ಕಿಂತ ಮುಂಚೆನೆ ಓಂಕಾರ ಮತ್ತು ಶ್ರೀ ಇಬ್ಬರು ಒಮ್ಮೆ ಮಲ್ಕೋತಾರ ಅನ್ನೋದು ಮಾತ್ರ ಸುಳ್ಳು. ಒಟ್ಟ ಮಲಗ್ತೇ ಇದ್ದಿಲ್ಲ ಅವ್ರ. ಆದ್ರೆ ಇವತ್ತು ಹೆಂಗೆ ಅಂತಂದ್ರೆ ಒಂದು ಎಂಟು ಗಂಟೆ ಸುಮಾರು ಇಬ್ಬರು ಮಲ್ಕೊಂಡಾರ, ಎದ್ದೇ ಇದ್ ಎದ್ದಿದ್ದೇ ಇಲ್ಲ. ಈಗ ಎಬ್ಬಿಸಿ ಉಣ್ಸಿದ್ನಿ ನಾನು. ನಿದ್ದಿಗಣ್ಣಾಗ ಉಣ್ಣೋ ಹೆಂಗೆ ಉಣ್ಣೋ ಏನೋ ಗೊತ್ತಿಲ್ಲ, ಒಟ್ಟು ಉಲ್ಟಿ ಆತ ಅವಾಗ. ಉಲ್ಟಿ ಆಗ ನಾ ಮತ್ತೊಂದಿಟ್ಟು ಉಣ್ಣಿಸಿ ಔಷಧ ಹಾಕಿ ಅವನ್ನ ಮಕ್ಕೋಸಿದ್ನಿ. ನಮ್ಮ ಸೃ ಸೃಷ್ಟಿ ಇದ್ರಂದ್ರೆ ನೀವು ಉಣ್ಣೋ ಉಣ್ಣೋ ಉಣ್ಣೋಗನಂದ್ಲ ಇಲ್ಲ ಅನ್ಕೊಂಡು ಮಲ್ಕೊಂಡಿದ್ನಿನಲ್ಲ, ಮತ್ತೆ ಈಗ ಜಸ್ಟ್ ಎಬ್ಸಿದ್ಲು ಎದ್ದೇಳು ನೀನು ಅಂಥೇಳಿ ಎದ್ದೆ. ನಮ್ಮ ಶ್ರೀದೇನು ಟೆನ್ಷನ್ ಇಲ್ಲ, ಯಾಕಂದ್ರೆ ಅವ ಮಕ್ಕೊಳಕ್ಕಿಂತ ಮುಂಚೆ ಏಳುವರೆಗೆ ಸ್ವಲ್ಪ ಸೆರ್ಲ್ಯಾಕ್ಸ್ ಮಾಡಿದ್ದೆ. ಓಂಕಾರ ತಿನ್ನಕ್ಕೆ ನೋಡಲಿಲ್ಲ, ಒಬ್ಬಳು ಸೋಳಾಗ್ತಿದ್ದ. ಹಾಗಾಗಿ ಅವ್ನ ಪಾಲಿಂದ ಅವ್ನ ಪಾಲಿಂದ ಎರಡೂ ಅವಾಗೆ ತಿನ್ ಅವಾಗೆ ತಿನ್ನಿಸಿದ್ದೆ ನಾನು. ಇರಲ್ಲ ಒಂದು ಹೊಟ್ಟೆ ರೀ ಎಷ್ಟು ಅದ ಅಂದ್ಕೊಂಡು ಕೇಸಿ ಕೈ ಬಿಟ್ಟಿದ್ದೆ. ನಂಗೆ ಮಾತಾಡೋಕ್ಕೂ ಒಂಥರ ಇದು ಆದಂಗೆ ಆಗ್ತೈತೆ ರೀ ಫ್ರೆಂಡ್ಸ. ನೋಡ್ತೀನಿ ರೀ, ಎಷ್ಟು ಹತ್ತಿದಷ್ಟು ಊಟ ಮಾಡ್ತೀನಿ. ಊಟ ಮಾಡಿ ನಾ ಮತ್ತೆ ನಿಮ್ಗೆ ವಿಡಿಯೋ ತೊಗೊಳೋದಾದ್ರೆ ತೊಗೋತೀನಿ. ಇಷ್ಟು ಗಡ್ಬಡ್ರಿ, ಅದ್ರಾಗ ನಮ್ಮ ಮಮ್ಮಿ ಅಷ್ಟು ಗಟ್ಟಿ ಅಂತೂ ಯಾರೂ ಸಿಗಂಗಿಲ್ಲ ರೀ. ನಾವು ನಿರ್ಬಂಚಿಗೆ ಬರ್ತೀವಿ ಅಂತ ಹೇಳ ನನ್ನ ನಿರ್ಬಂಚಿಗೆ ಬರೋದು ಮತ್ತು ಕೋಳೂರಿಗೆ ಬರಕ್ಕೆ ತಯಾರಾಗಿದ್ಲು. ನಮ್ಮ ಮನೆಯವ್ರು ಇದ್ರಿಲ್ಲ, ನಿಮ್ಮ ಅಕ್ಕಾರ ಬಂದಾರ ನಾನು ಭೇಟಿ ಆಗ್ತೀನಿ, ಭೇಟಿಯಾಗಿ ನಿನ್ನ ಬಿಟ್ಟಂಗೂ ಆಗುತ್ತೆ ಅಂದ್ಕೊಂಡು ನಮ್ಮ ಮನೆಯವ್ರು ಬಂದು ಬಿಟ್ಟು ಹೋದರು. ಅಲ್ಲಿಂದ ಮಮ್ಮಿ ನಿರ್ಬಂಚಿಗೆ ನಾಲ್ಕು ದಿನ ಅಲ್ಲಿರೋದು, ಅಲ್ಲಿಂದ ಇಲ್ಲಿ ಬರೋದು, ಮತ್ತು ಇಲ್ಲೊಂದು ಮನ್ತನ ನೋಡೋಕೆ ಹೋಗೋದು, ಅಲ್ಲಿಂದ ಬರೋದು, ದವಾಖಾನಿಗೆ ಹೋಗೋದು, ದವಾಖಾನಿಲಿಂದ ಮತ್ತೆ ಬಂದು ಇಲ್ಲಿ ಓಣೆನ್ ತನಕ ಇಲ್ಲೂ ಬಿಡಕ್ಕೆ ಬರಂಗಿಲ್ಲ ರೀ. ಇಲ್ಲೋಗಿ ಇಲ್ಲಿನ ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ನಮ್ಮ ಅಕ್ಕನ ಕರ್ಕೊಂಡು ಮತ್ತೆ ಅಲ್ಲಿ ಹೋಗಿ ಮತ್ತೆ ನಾಳೆ ರೇಷನ್ ಮಾಡಿದ್ವಿ. ಅದೆಲ್ಲ ಮುಗಿಸಿ ಉಡ್ದಟ್ಟಾಗ ನಮ್ಮ ಮಮ್ಮಿ ಒಂದು ಕ್ಷಣನೂ ನಿಂದ್ರಂಗಿಲ್ಲ. ಇಲ್ಲಿರ್ಲಿಕ್ಕೆ ಮಮ್ಮಿದೂ ಇಲ್ಲಿ ಮಮ್ಮಿ ಇರ್ಲಿಕ್ಕೆ ಇಲ್ಲಿನೂ ನಡೆಯಂಗಿಲ್ಲ ರೀ. ಅಲ್ಲಿಂದ ಮತ್ತೆ ಇಲ್ಲಿ ಒಂದು ನಿಜಕ್ಕೂ ರೀ ದೇವ್ರು ನಮ್ಮ ಮಮ್ಮಿಗೆ ಏನು ಶಕ್ತಿ ಕೊಟ್ಟನೋ ಏನೋ ಗೊತ್ತಿಲ್ಲ, ಉಣ್ಣೋದು ಮಾತ್ರ ನಮ್ಮ ಮಮ್ಮಿ ಭಾಳ ಅಂದ್ರೆ ಭಾಳ ಕಮ್ಮಿ ರೀ, ಸಿಕ್ಕಾಪಟ್ಟೆ ಕಮ್ಮಿ. ಮುಂಜಾನೆ ಚಹಾ ಕುಡಿತಾಳ, ಹಿಂಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಒಳಗಂತೂ ನಮ್ಮ ಮಮ್ಮಿ ಏನೂ ತಿನ್ನಂಗಿಲ್ಲ. ಅದ್ರ ಮ್ಯಾಗ ತಿಂದ್ರೆ ಒಂದಿಷ್ಟು. ಈಗ ನಮ್ಮ ಅದು ಇದು ನಾಷ್ಟಾನೂ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ ನಮ್ಮ ಮಮ್ಮಿ. ಅದ್ರ ಮ್ಯಾಗ ಮಧ್ಯಾಹ್ನ ಉಂಡ್ರು ಉಂಡ್ಲು, ಇಲ್ಲ ಅಂದ್ರೆ ಇಲ್ಲ. ಹನ್ನೆರಡರ ಸುಮಾರು ಒಮ್ಮೆ ಮುಂಜಾನೆ ಏನಾರ ತಿಂದಿದ್ಲು ಅಂದ್ರೆ ಒಮ್ಮೆ ಮತ್ತೆ ಒಮ್ಮೆ ಸಂಜೆ ಟೈಮ್ದಾಗನ ಐದರ ಸುಮಾರು ಹಿಂಗೆ ಊಟ ಮಾಡಿಲ್ಲ ಒಳ್ಳೆ ರಾತ್ರಿನೂ ಊಟ ಮಾಡಂಗಿಲ್ಲ. ಅಂತಕ್ಕೆ ನಮ್ಮ ಮಮ್ಮಿ ನಮಗೊಂದು ಈಟ್ ಹಿಂಗೆ ಹೋಗ್ಬಾರ್ದು ನೋಡ್ರಿ. ಈಗ ಎರಡು ಸ ಒಂದು ನಾಲ್ಕೈದು ಸಲ ಟಾಯ್ಲೆಟ್ ಮಾಡ್ಯಾನ, ಒಂದು ಎರಡು ಮೂರು ಸಲ ಉಲ್ಟಿ ಮಾಡ್ಯಾನ ಅಂದ್ರೆ ಮನ್ಯಾಗಿದ್ದೆ ನನಗೆ ಒಂಥರ ರೋಸ್ದಂಗೆ ಆಗ್ಬಿಟ್ಟೈತಿ. ನಮ್ಮ ಮಮ್ಮಿ ಅಲ್ಲಿಂದ ಇಲ್ಲೇ ಇಲ್ಲಿಂದ ಅಲ್ಲೇ ಎಷ್ಟು ಓಡಾಡ್ಬೇಕ್ರಿ. ನಮ್ಮ ಮಮ್ಮಿ ಜೀವರ ಎಷ್ಟು ಗಟ್ಟಿ ಅಂತೀನಿ ನಾನು. ಒಂದು ಮನ್ಯಾಗ ಒಂದು ಐದಾರು ಮಂದಿ ಗಂಡು ಮಕ್ಳು ಇದ್ದವ್ರಿಗೂ ಕೂಡ ಅಷ್ಟು ಯೋಚನೆ ಮಾಡಲ್ಲ, ಅಷ್ಟು ಇದು ಮಾಡಲ್ಲ. ನಮ್ಮ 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 ಮನ್ಯಾಗೂ ಏನೂ ಕಮ್ಮಿ ಮಾಡಂಗಿಲ್ಲ ರೀ ನಮ್ಮ ಮಮ್ಮಿ.
ಈಗ ಹೋಗುದೈತಂದ್ರೆ ಓಂಕಾರ ಇರ್ಲಿ ಬಿಡು ಮಮ್ಮಿ, ಇವತ್ತೊಂದು ದಿನ ನಾಳೆ ಹೋಗ್ತೀನಿ, ಇಲ್ಲಾಂದ್ರೆ ನಾನೇ ಹೋಗ್ತೀನಿ ಅಂದ್ರೆ ಇಲ್ಲ ಇಲ್ಲ ತೋರ್ಸಿ ಹೋಗ್ತೀನಿ ಅಂತೇಳಿ ತೋರಿಸಿ ಔಷಧ ಮನ್ಯಾಗ ಈಗ ಇದನ್ನು ಮಾಡಿ ನಿಮ್ಗೆ ಏನು ಬೇಕು ಇಲ್ಲೇ ಅಂಗಡಿನೂ ಐತಿ ಅಂತ ಹೇಳಿ ಕೇಸಿ ರೊಕ್ಕ ನಮ್ಮ ಕಡೆ ಅದಾವ ಅಂದ್ರೆ ಮಮ್ಮಿ ಯವ್ವ ನೀವೇನಾರ ಮಾಡ್ರವಂತೆ ಮತ್ತೊಂದಿಷ್ಟು ರೊಕ್ಕ ಕೊಟ್ಟು ಹೋಗ್ತಾಳ್ರಿ ನಮ್ಮ ಮಮ್ಮಿ. ಖರೆ ನಾ ಭಾಳ ಅಂದ್ರೆ ಭಾಳ ಗಟ್ಟಿದೆ ಮಮ್ಮಿ. ನಮ್ಮ ಮಮ್ಮಿ ಕಡೆ ಒಂದು ಸ್ವಲ್ಪ ಯೋಚನೆ ಮಾಡಕತ್ತಾರ ನಾವು ಏನವ ನಮ್ಮ ಮಮ್ಮಿ ಮುಂದೆ ಅನ್ನಂಗೆ ಆಗ್ಬಿಡ್ತೈತಿ ನಮ್ಗೆ. ನೋಡೋಣ್ರಿ ಸದ್ಯಕ್ಕಂತೂ ಓಂಕಾರ ಶ್ರೀ ಇಬ್ಬರು ಮಲ್ಕೊಂಡಾರ. ನನಗೂ ಎಷ್ಟು ಹೋಗುತ್ತೋ ಅಷ್ಟು ಉಣ್ಣಾಕ ನೋಡ್ತೀನಿ. ಊಟ ಸೇರಿದ್ರೆ ಚಲೋ, ಇಲ್ಲ ಅಂತಂದ್ರೆ ಮಲ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಅಮ್ಮ ನಿಮ್ಮ ಮುಂದೆ ಏನು ಹೇಳ್ಬೇಕು ಏನಿಲ್ಲ, ಒಂದು ಯೋಚನೆನ ಸ್ಟಾಪ್ ಆದಂಗೆ ಆಗೈತಿ. ನಮ್ಮ ಅಕ್ಕಾರ ಎಷ್ಟು ಬೈತಿರ್ತಾಳೆ ನಾನು ಅಲ್ಲಿದ್ದಾಗ ನಾನು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ದೇ ಹೇಳ್ತಿರ್ತೀನಿ. ಖರೇನ ನೀನು ಇವೇನು ವಿಡಿಯೋನ ಮಾಡಂಗಿಲ್ಲ ನೀನು ಅಂತ ಹೇಳ್ಕೇಸಿ ಒಂಥರ ಏನರ ವಿಡಿಯೋ ಮಾಡ್ತಿರ್ತೀನಿ ರೀ. ಓಂಕಾರ ಅಳ್ತಾನ, ಶ್ರೀಯರ ಅಳ್ತಾನ, ಕೈಯ ಮಿಯ ಕೈಯ ಮಿಯ ಚಲೋ ಆದಂಗೆ ಆಗನ ನನಗೆ ಅದು ಒಂಥರ ಮೂಡೇ ಆಫ್ ಆದಂಗೆ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಅಳುವುದು ಇದಕ್ಕೆಲ್ಲ ಇದಾದಂಗೆ ಆಗುತ್ತೆ. ನೈಟಿ ನೋಡ್ರಿ ಫ್ರೆಂಡ್ಸ, ಆ ಸಲ ನಮ್ಮ ಇದಕ್ಕೆ ಬಂದಾಗ ಎಷ್ಟು ಟೈಟ್ ಆಗಿದ್ವು ನೈಟಿ. ಈಗ ನೋಡ್ರಿ ಇಲ್ಲೆಲ್ಲ ಎಷ್ಟು ಲೂಸ್ ಆದಂಗೆ ಆಗ್ಯಾವ. ಪ್ರತಿಯೊಬ್ರು ಕೇಳತ್ತಾರ ಏನವ ಅವ್ರು ಮತ್ತೆ ನಿಂದು ಏನವ ಹೇಳಕ್ ಬರಲ್ಲ ನೀನು, ಮತ್ತೇನ್ರ ಇಂದಲೇ ರೆಡಿ ಮಾಡ್ಯಾನ ಹಂಗೆ ಹಿಂಗೆ ಅಂತ ಕೇಳೋರು ಆ ಥರ ಕೇಳ್ದಾರೆ. ಎಷ್ಟು ಸೊರಗಿ ನೀನು ಅಂದ್ರೆ ಅವು ಹಿಂಗೆ ಊರ ಕಡೆ ಹೆಂಗಂದ್ರೆ ಮತ್ತೇನೋ ಪ್ರೆಗ್ನೆಂಟ್ ಆಗಿ ಆದ್ರೆ ಸೊರಗ್ತಾರ ತೆಳ್ಳಗಾಕಾರ ಹಿಂಗೊಂದು ಯೋಚನೆ ಇರುತ್ತಲ್ಲ, ಆ ರೀತಿ ಒಳಗೆ ಅವ್ರು ಕೇಳ್ತಿರ್ತಾರ. ಯಪ್ಪ ಇವು ಎರಡು ಹುಡುಗರು ನಡ್ಯಾದ್ರಾಗನ ನಂಗೆ ರಗಡ್ ಆಗುತ್ತವ, ಹಂಗಾಗಿ ನಂದು ಕಮ್ಮಿ ಆಗೈತಂತ. ಇಲ್ಲ ಭಾಳ ಸೊರಗಿ ನೀನು ಕಪ್ಪಾಗಿ ಕಪ್ಪಾಗಿ ನಂದ್ರಂತೂ ನಾನು ಮತ್ತು ಊರಿಗೆ ಈ ಕಡೆ ಬರೋಣ ಅಲ್ಲಿ ವಾತಾವರಣ ಇಲ್ಲಿ ವಾತಾವರಣಕ್ಕೆ ಮಖ ಸ್ವಲ್ಪ ಚೇಂಜ್ ಆಗಿ ಬಂದು ಆಗೇ ಆಗ್ತೈತಿ. ಹಾಗಾಗಿ ಒಂಥರ ಕೇಳೋರಿಗೆ ಹಿಂಗ್ಯಾಕಾಗಿ ಹಿಂಗ್ಯಾಕಾಗಿ ಏನು ಹೇಳ್ಬೇಕಪ್ಪ ಅವ್ರಿಗೆ, ಹಿಂಗ್ಯಾಕಾಗಿ ಅಂತ ಕೇಳೋರಿಗೆ ಏನು ಹೇಳಬೇಕು? ಇಲ್ಲ ಹುಡುಗರ ಗದ್ದಲಕ್ಕೆ ಆಗೈತಿ, ಹುಡುಗರ ಗದ್ದಲಕ್ಕೆ ಆಗೈತಿ. ಯಪ್ಪ ದೇವ್ರೆ ಇರಲಿ ರೀ, ನಂದಂತೂ ಹೇಳ್ಕೊತ ಹೋದ್ರೆ ಕಂಟಿನ್ಯೂ ಮುಗಿಯೋದಿಲ್ಲ. ಏನಪ್ಪ ಸರ್ ಸಿಸ್ಟರ್ ಅಲ್ಲಿನೂ ಅದೇ ಇಲ್ಲಿನೂ ಇದೆ, ಹಿಂಗೈತ್ರಿ ನಮ್ಮ ಮನೆ ಫಂಕ್ಷನ್. ಅದು ಟೈಮೇ ಹಂಗೆ ಬಂದ್ಬಿಟ್ಟು ಮುಂದೆ ಗತ ಐತಿ ಅದು ಇದು ಹದಿನಾಲ್ಕು ತಾರೀಕಿಗೆ ಏನೋ ಪಂಚಗ ಬೀಳುತ್ತಾ ಹಿಂಗೆಲ್ಲ ಹೇಳೋ ಸಂಬಂಧ ಎಲ್ಲ ಒಂಥರ ಮೈಮ್ಯಾಗ ಇದು ಆದಂಗೆ ಆಗ್ಬಿಟ್ಟವು. ನೋಡೋಣಂತ್ರಿ ಯಾವ ಫಂಕ್ಷನ್ ಹೆಂಗೆ ಹೆಂಗೆ ಆಗುತ್ತೋ ಏನು ಅಂತೇಳಿ. ಆದರೂ ಫಂಕ್ಷನ್ ನೋಡಿ ಎಲ್ಲ ಆದಷ್ಟು ಚಂದಾಗ ತೊಗೊಳಕ ನಾನಂತೂ ಟ್ರೈ ಮಾಡ್ತೀನಿ ಅಂತ. ದಯವಿಟ್ಟು ವಿಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ತೆ, ಬಾಯ್.
Sorry ass D J.